ಏನು ಇವತ್ತಿನ ದಿನ ಮುಳಬಾಗಿಲು ತಾಲೂಕಿನ ಕಾಡೇನಹಳ್ಳಿ ಹಾಲು ಸಹಕಾರ ಸಂಘದ ವಾರ್ಷಿಕ ಮಹಾಸಭೆಯಲ್ಲಿ ಆಸೀನರಾಗಿರ್ತಕ್ಕಂಥ ಇದೇ ಡೈರಿಯ ನಿರಂತರವಾಗಿ 20-25 ವರ್ಷದಿಂದ ಅಧ್ಯಕ್ಷರಾಗಿರುವಂಥವರು ಮತ್ತು ಕೋಲಾರ ಕೋಚಿಮುಲ್ಗೆ 4 ಸತಿ ನಿರ್ದೇಶಕರಾಗಿರ್ತಕ್ಕಂಥವರು, ಒಂದು ಸತಿ ಅಧ್ಯಕ್ಷರಾಗಿದ್ದರು, ಜೆಡಿಎಸ್ ಪಕ್ಷದ ಅಧ್ಯಕ್ಷರು ಆಗಿರ್ತಕ್ಕಂಥ ನನ್ನ ಗುರುಗಳು ಸಮಾನರಾಗಿರ್ತಕ್ಕಂಥ ಕಾಡೇನಹಳ್ಳಿ ನಾಗರಾಜನ್ ಅವರೇ, ಈ ಡೈರಿಯ DMO ಆಗಿರ್ತಕ್ಕಂಥ ಕಿರಣ್ ಅವರೇ, ವೆಂಕಟರಮಣಣ್ಣನವರೇ, ಈ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಈ ಸಂಘದ ಎಲ್ಲ ಸದಸ್ಯರುಗಳೇ, ಮುಖ್ಯವಾಗಿ ಕಾಡೇನಹಳ್ಳಿ ಗ್ರಾಮದ ರೈತ ಬಾಂಧವರೇ, ಕಾಡೇನಹಳ್ಳಿ ಡೈರಿಗೆ ಬಂದ್ರೆ ಯಾವತ್ತೂ ಖುಷಿ ಆಗುತ್ತೆ. ಡೈರಿ ನೋಡಿದ್ರೆ ಒಂದು ಮಹಲ್ ತರ ಇದೆ. ಯಾಕೆ ಈ ತರ ಎಲ್ಲ ಆಗುತ್ತೆ ಅಂತಂದ್ರೆ, ಒಂದು ಸಂಘದ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಸದಸ್ಯರು, ಈ ಗ್ರಾಮಸ್ಥರೆಲ್ಲರೂ ಸೇರಿ ಒಗ್ಗಟ್ಟಿನಿಂದ ಹೋಗುವುದರಿಂದ ಒಂದು ಊರಿನ ಎಲ್ಲ ರೈತರಿಗೆ ಲಾಭ ಈ ಮುಖಾಂತರ ತಿಳಿಸಿಪಟ್ಟಿರ್ತಕ್ಕಂಥವರು ಕಾಡೇನಹಳ್ಳಿ ಗ್ರಾಮದವರು ಮತ್ತು ನಾಗರಾಜನ್ನವರು. ಮುಖ್ಯವಾಗಿ ತಾಲೂಕಿಗೆ ಒಂದು ಮಾದರಿ ಯಾಕಾಯ್ತು ಅಂತಂದ್ರೆ, ಯಾವತ್ತು ನೋಡಿದ್ರು ಕಾಡೇನಹಳ್ಳಿ ಡೈರಿ ಲಾಭಾಂಶದಲ್ಲಿರುತ್ತದೆ. ಯಾಕೆ ಖರ್ಚು ವೆಚ್ಚಗಳು ಈಗ ತಾನೇ ಓದ್ತಾ ಇದ್ರು ನಮ್ಮ DMO ಅವರು, ಯಾವುದೇ ಖರ್ಚು ವೆಚ್ಚಗಳು ಎಲ್ಲ 400 ರೂಪಾಯಿ, 300 ರೂಪಾಯಿ, 500 ರೂಪಾಯಿ ತೋರಿಸ್ತದೆ. ಅದರಿಂದ ಏನಾಗುತ್ತೆ, ಲಾಭಾಂಶ ಡೈರಿಗೆ ಬರುತ್ತೆ. ಡೈರಿ ಲಾಭಾಂಶ ಆದಾಗ ನಮ್ಮ ರೈತರಿಗೆಲ್ಲರಿಗೂ ಕೂಡ ಅನುಕೂಲಕರವಾಗುತ್ತೆ. ಅದಕ್ಕೋಸ್ಕರ ಸಣ್ಣ ಪುಟ್ಟ ರೈತರು ಈ ಹಳ್ಳಿಗಳಲ್ಲಿ ನಾವು ರಾಜಕೀಯ ಡೈರಿಗಳ ಮೇಲೆ, ಊರಿನ ಜನರ ಮೇಲೆ ರಾಜಕೀಯ ಬರೆಸ್ದಿರಾ, ರಾಜಕೀಯ ಬಂದಾಗ ರಾಜಕೀಯ ಮಾಡಿ, ಡೈರಿಗಳ ವಿಚಾರದಲ್ಲಿ ರಾಜಕೀಯ ಮಾಡ್ದಿರಾ, ರಾಜಕೀಯವಾಗಿ ಬಿಟ್ಟು ನಮ್ಮ ಡೈರಿಗಳನ್ನ ಹೆಚ್ಚಿಗೆ ನಾವು ಡೈರಿಗಳಿಗೆ ಪ್ರೋತ್ಸಾಹವನ್ನು ಕೊಟ್ಟು ಎಲ್ಲಾ ರೈತರಿಗೂ ಅನುಕೂಲಕರವಾಗಿ ಮಾಡಬೇಕಾಗಿ ಎಲ್ಲರಲ್ಲೂ ವಿನಂತಿಸುತ್ತಾ, ಹಾಗೆ ಈ ರೈತರು 80 ಕೋಟಿ ಜೀವರಾಶಿಗಳಿಗೆ ಅನ್ನ ಹಾಕುವ ರೈತರುಗಳು, ಇವತ್ತು ರೈತರು ಚೆನ್ನಾಗಿದ್ರೆ ಎಲ್ಲಾ ಜೀವರಾಶಿಗಳು ಕೂಡ ಹೊಟ್ಟೆ ತುಂಬಾ ಅನ್ನ ಸಿಗುತ್ತೆ. ಪ್ರತಿಯೊಂದು ಕೂಡ ರೈತರು ಏನು ಬೆಲೆ ಬೆಳೆದಿದ್ರೆ ಯಾರಿಗೂ ಕೂಡ ಹೊಟ್ಟೆ ಅನ್ನಕ್ಕೂ ಸಿಗಲ್ಲ, ಏನು ಸಿಗಲ್ಲ. ಅದಕ್ಕೋಸ್ಕರ ಈ ಪ್ರಪಂಚದ ಬೆನ್ನೆಲುಬು ಅಂತಂದ್ರೆ ರೈತರು. ಆ ರೈತರು ಚೆನ್ನಾಗಿರ್ಬೇಕು ಅಂತಂದ್ರೆ ಇಂಥ ಕಾಡೇನಹಳ್ಳಿ ಗ್ರಾಮದಲ್ಲಿರುವ ಹಾಲು ಡೈರಿಯನ್ನ ಒಂದು ಮಾದರಿಯಾಗಿ ತಗೊಂಡು ತಾಲೂಕಿನೆಲ್ಲ ಕೂಡ ಇದೇ ತರ ಲಾಭಾಂಶ ಪಡೆದು ನಮ್ಮ ತಾಲೂಕಿನ ಎಲ್ಲಾ ರೈತರಿಗೂ ಅನುಕೂಲ ಆಗ್ಲಿ ಅಂತ ಹೇಳ್ತಾ, ನನ್ಗೆ ಈ ಅವಕಾಶವನ್ನು ಕೊಟ್ಟಿರ್ತಕ್ಕಂಥ ನಾಗರಾಜನ್ ಅವ್ರಿಗೆ, ನಿಮ್ಗೆಲ್ಲರಿಗೂ ವಂದಿಸುತ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ.